ಏ ಭೈರದೇವಿ, ನಿನ್ನ ಏನ್ ಅನ್ಕೊಂಡಿದ್ಯಾ?
ಓ ಓ ಓ ಸಮಾಧಾನ ಸಮಾಧಾನ ತಕೊಂಡು ವಿಷಯ ಏನು ಅಂತ ನಿಧಾನವಾಗಿ ಹೇಳು ಪುಟ್ಟ.
ನಾನು ಹೇಳ್ತೀವಿ, ಕರೆಕ್ಟಾಗಿ ಕೇಳಿಸ್ಕೊಂಬಿಡು. ನೀನ್ ಏನ್ ನಾಟಕ ಮಾಡಿದ್ರು ನಂಗೆ ತಿಳಿತದೆ. ನನ್ ಕಣ್ ತಪ್ಸ್ಬಿಟ್ಟು ನೀನ್ ಏನು ಮಾಡಕ್ ಹಾಕಿಲ್ಲ. ಯಾವ ಹಳ್ಳಿಗೆ ಹೋಗ್ಲಿ, ಯಾವ ಊರಿಗೋಗ್ಲಿ ಭೈರಾದೇವಿ ಭೈರಾದೇವಿ. ಐಕ್ಲಿಂದ ಹಿಡಿದು ಅಜ್ಜುನವರೆಗೂ ಭೈರಾದೇವಿ ಅಂತಿರ್ತಾರಲ್ಲ, ಅದ್ಯಾವ ಮಾಟ ಮಾಡ್ಸವ್ರಿಗೆಲ್ಲ ಮಂಕ್ ಬುದ್ಧಿ ಎರ್ಸಿದ್ಯೋ? ಅದ್ ಹೆಂಗ್ ಎಲ್ರೂ ನಿನ್ ಕಡೆ ಕಾಕೊಂಡಿದ್ಯಾ? ಹೇಳು, ನಿಜ ಒಪ್ಕೊಂಬಿಡು.
ಲೋ ಪುಟ್ಟ, ಆವಾಗಲೇ ನನ್ನ ಕಣ್ ತಪ್ಪಿಸಿ ನೀನು ಏನೂ ಮಾಡೋಕ್ಕಾಗಕ್ಕಿಲ್ಲ ಅಂತ ಹೇಳ್ದಂಗಿತ್ತು. ಇದನ್ನು ನೀನೇ ಕಂಡಿಡಿಯಪ್ಪ, ಕಂಡಿಡ್ದು ಅದು ಏನ್ ಮಾಡ್ತೀಯೋ ಮಾಡು.
ನಾನು ಅದನ್ನೇ ಕೇಳ್ತೀವಿ. ನೀನು ಈಗ ತಾನೇ ಊರಿಗೆ ಬಂದು ಸೇರ್ಕೊಂಡಿರೋಳು, ನೀನ್ ಯಾರು ಅಂತ ಇಲ್ಲಿ ಜನರಿಗೆ ಗೊತ್ತೂ ಇಲ್ಲ. ಹಂಗಿಟ್ಕೊಂಡು ನೀನ್ ಈ ಪಾಟಿ ಗೇಮ್ ಆಡ್ತಿದ್ಯಾ ಅಂದ್ರೆ ನೀನ್ ಸಾಮಾನ್ಯದೋಳಂತೂ ಅಲ್ಲ. ನಮ್ಮ ಅಪ್ಪಯ್ಯ ಹೇಳ್ದಂಗೆ ನೀನ್ ಸಾನೆ ದೊಡ್ಡ ಮಾತ್ಗಾತಿ. ನೀನು ನಮ್ಮ ಹಳ್ಳಿ ಜನಗಳಿಗೆ ದುಡ್ಡು ಕಾಸಿನ ಆಸೆ ತೋರಿಸ್ಬಿಟ್ಟು ಬುಟ್ಟಿಗೆ ಹಾಕೊಂಡಿರ್ಬೇಕು.
ಏಯ್, ನನ್ನ ಜಾಗದಲ್ಲಿ ನೀನ್ ನಿಂತಿದ್ರೆ ಎಷ್ಟು ಕೊಡ್ತಿದ್ದೆ ಅಂತ ಹೇಳು ರಾಜ, ನೋಡುವ.
ಏಯ್ ಥೂ, ನಮ್ ಜನಗಳ್ನ ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋದರ್ದು ನಮ್ಗೆ ಯಾವತ್ತೂ ಬಂದಿಲ್ಲ. ನಂಗ್ ಬುದ್ಧಿ ಬಂದಿದ್ದಿಂದ ನಮ್ಮ ಅಪ್ಪಯ್ಯ ಜನಗಳ ಸೇವೆ ಮಾಡ್ಕೊಂಡೇ ಬಂದವನೇ. ಅಂತದ್ರಾಗೆ ಎಲ್ಲಿಂದನೋ ಬಂದು ರಾತ್ರಿ ರಾತ್ರಿ ನಮ್ ಜನಗಳನ್ನೆಲ್ಲ ಮರಳು ಮಾಡಿ ನಿನ್ ಕಡೆ ಕೇಳ್ಕತಾ ಇದೀಯಾ?
ಲೇ ಮರಿ, ಅದನ್ನ ಹೋಗಿ ನಿಂಗೆ ಅಪ್ಪಯ್ಯ ಅಂತ ಅನ್ಸ್ಕೊಂಡವನಲ್ಲ ಅವನನ್ ಕೇಳೋ. ಮರಿ, ನಿನ್ ಪಾಲ್ಗೆ ನಾನು ಈಗ ಹೊರಗಿಂದ ಬಂದಿರೋಳೆ ಆಗಿರ್ಬೋದು, ಆದ್ರೆ ಈ ಊರಿನ ಜನರಿಗೆ ಆ ನಿಮ್ಮ ಅಪ್ಪಯ್ಯಂಗೆ ನಾನು ಏನಾಗ್ಬೇಕು ಅಂತ ಹೋಗಿ ಕೇಳು. ಆಮ್ಯಾಗ ಬಂದಂತವ ಮಾತಾಡು. ನಿಂಗಿನ್ನೂ ಏನಾದ್ರೂ ಜಾಸ್ತಿ ಮಾತಾಡೋದಿತ್ತು ಅಂದ್ರೆ ತಲೆ ಕೆಡ್ಸ್ಕೋಬೇಡ. ನಮ್ಮನೆ ದಾರಿ ಗೊತ್ತದಲ್ಲ, ಸೀದಾ ಬಂದ್ಬಿಡು, ಮಾತಾಡುವ.
ಬತ್ತೀನಿ ಕಣೆ, ಬಂದೇ ಬತ್ತೀನಿ. ನಮ್ ಜನಗಳಿಗೆ ಎಂಡ ಹಣದ ಆಸೆ ತೋರ್ಸ್ಬಿಟ್ಟು ಬುಟ್ಟಿಗೆ ಹಾಕೊಂಡಿದ್ಯಾ ಅಂತ ಗೊತ್ತಾಯ್ತು, ನಾನಂತೂ ಸುಮ್ಕೆ ಬಿಡಾಕಿಲ್ಲ.
ಏಯ್ ಇಡ ಪೋನೋ.
ಅಪ್ಪಯ್ಯ, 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 ಅಪ್ಪಯ್ಯ,
ಅಪ್ಪಯ್ಯ, ಸಂಕ್ರ ಅವ್ನ್ ಕೂಗ್ತಿರೋದ್ ನೋಡಿದ್ರೆ ನಮ್ ತವೇನ ಬತ್ತವನೇ ಅನ್ಸ್ತೈತೆ. ಅವ್ನ್ ಬರ್ತಿರೋ ಪೋರ್ಸ್ ನೋಡಿದ್ರೆ ನಮ್ಮಿಬ್ರಿಗೂ ಏನೋ ಕಾದೈತೆ ಅಪ್ಪಯ್ಯ.
ಏಯ್ ಸುಮ್ಕಿರ್ಲ, ಗಾಬರಿ ಆಗ್ಬೇಡ. ಏನು ಗೊತ್ತಿಲ್ಲದೆ ಇರೋ ಒಂಥರ ತೆಪ್ಪಗಿರು. ಹ್ಮ್
ಅಪ್ಪಯ್ಯ,
ಏನ್ ಸಂಕ್ರ?
ಏನಪ್ಪಯ್ಯ ಇದೆಲ್ಲ?
ಏನಪ್ಪಯ್ಯ ನಡೀತಾದೆ? ಊರ್ ಜನ ಎಲ್ಲ ಭೈರಾದೇವಿ ಭೈರಾದೇವಿ ಅನ್ಕೊಂಡು ಅವಳನ್ನ ದ್ಯಾವತೆ ತರ ನೋಡ್ತಾವ್ರೆ. ಅಂತದ್ ಏನ್ ಮಾಡೋಳಪ್ಪಯ್ಯ ಭೈರಾದೇವಿ? ಅವಳನ್ನು ಕೇಳಿದ್ರೆ ನನ್ನನ್ನೇನ್ ಕೇಳ್ತೀಯಾ, ನಿಮ್ಮ ಅಪ್ಪಯ್ಯನೋ ಕೇಳು ಅಂದ್ಲು.
Gauri Shankara.